ಅದರ ಜೊತೆಯಲ್ಲಿ ಅವ್ರಿಗೆ ರಕ್ಷಣೆ ಮಾಡಲಿಕ್ಕೆ ಇಡೀ ರಾಜ್ಯದ ಎಲ್ಲ ಪೊಲೀಸ್ ಇಲಾಖೆಗಳಿಗೆ ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಾನು ಸಹ ಹೇಳಿದ್ದೀನಿ. ಮೊನ್ನೆ ನಮ್ಮ ಬಾದಾಮಿ ಶಾಸಕ ನಮ್ಮ ರಾಜು ಅವನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಮರ್ಡರ್ ಆಗೋಗಿತ್ತು. ಅವರಿಗೂ ಸಹ ಎಸ್ಪಿಗೆ ಹೇಳಿದ್ದೀವಿ. ಈಗಾಗಲೇ 3 ಜನನ ಬಂಧಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇಂತಹ ಘಟನೆಗಳು ಆಗದೇ ಇರುವಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಕ್ರಮ ತಗೋತದೆ ಅಂತ ಹೇಳಿ ತಮ್ಮ ಮೂಲಕ ನಾನು ಈ ರಾಜ್ಯದ ಸಮುದಾಯಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಮುಖ್ಯವಾಗಿ ಅವರಿಗೆ ಬಂದೂಕ್ ಲೈಸೆನ್ಸ್ ಬೇಕು ಅಂತ ಕೇಳಿದರು. ಬಂದೂಕ್ ಲೈಸೆನ್ಸ್ ಯಾರು ಅಪ್ಲೈ ಮಾಡಿದ್ದಾರೆ ರಾಜ್ಯದಲ್ಲಿ ಕುರಿಗಾಹಿಗಳು, ಅವರಿಗೆ ಬೇಗ ಸಿಗುವಂಥ ವ್ಯವಸ್ಥೆ ಆಗಬೇಕು. ಮತ್ತು ಕಾನೂನು ಸುವ್ಯವಸ್ಥೆ ಸಹ ನಾವು ಕಾಪಾಡಬೇಕಲ್ಲ, ಸುಮ್ಮನೆ ಯಾರ್ಯಾರಿಗೋ ಮತ್ತು ಗನ್ ಲೈಸೆನ್ಸ್ ಕೊಟ್ಬಿಟ್ಟು ಅದು ಸಮಸ್ಯೆ ಆಗಬಾರ್ದು. ಆದ್ದರಿಂದ ಕಾನೂನು ಕಟ್ಟಳೆಯ ಒಳಗಡೆ ಯಾರು ಇದಕ್ಕೆ ಅರ್ಹರಿದ್ದಾರೆ ಅವರಿಗೆ ಬಂದೂಕು ಲೈಸೆನ್ಸ್ಗಳನ್ನ ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಆ ಪೊಲೀಸ್ ಇಲಾಖೆಗೆ ಸೂಚನೆ ಕೊಡ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಕುರಿಗಾಹಿಗಳ ಸಂರಕ್ಷಣೆಗೆ ಕ್ಯಾಬಿನೆಟ್ಟಲ್ಲಿ ನಮ್ಮ ಪಶುಸಂಗೋಪನೆ ಇಲಾಖೆಯಿಂದ ಒಂದು ಕಾಯ್ದೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ಬರೋ ಕ್ಯಾಬಿನೆಟ್ಟಿಗೆ ಅಥವಾ ಅದನ್ನು ಮುಂದಿನ ಕ್ಯಾಬಿನೆಟ್ಟಿಗೆ ತಗೊಂಬಂದು ಆ ಕಾನೂನನ್ನು ಸಹ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸರ್, ಬಂದೂಕು ಲೈಸೆನ್ಸ್ ಕೊಡೋದು ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಅದರ ಎಕ್ಸಿಕ್ಯೂಷನ್ ಆಗಿಲ್ಲ ಯಾಕೆ ಅಂತ?
ಇಲ್ಲ, ಕಳೆದ ಅವಧಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದರು, ಈ ಕಾನೂನು ಗೊತ್ತಲ್ವ ನಿಮಗೆ, ಲಾ ಆ್ಯಂಡ್ ಆರ್ಡ್ರು ಸಮಸ್ಯೆ ಇರ್ತದೆ ಅಂತೇಳಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆಯಾ ರಾಜ್ಯದ ಆಯಾ ಜಿಲ್ಲೆಗಳ ಎಸ್ಪಿಗಳಿಗೆ ಇದನ್ನು ನಾವು ಹೇಳಿದ್ದೀವಿ. ಅವರೇನೇ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಕುರಿಗಾಹಿಗಳಿಗೆ ಪ್ರಥಮ ಆದ್ಯತೆಯಲ್ಲಿ ಅವರಿಗೆ ಬಂದೂಕುಗಳನ್ನ ವಿತರಣೆ ಮಾಡುವಂಥ ಕೆಲಸ ಮಾಡಿರಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. Thank you.